ಇಲ್ಲಿ ಅಲೆಮಾರಿ ಸಮುದಾಯಕ್ಕೆ ಬಂದಿದ್ದೀನಿ. ಈ ನಮ್ಮ SC ST ಆಫೀಸರೇ ಬಂದಿಲ್ವಲ್ಲಪ್ಪ? ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಫೀಸರೇ ಬಂದಿಲ್ಲ ಇಲ್ಲಿ. ತಹಶೀಲ್ದಾರ್ ಇದ್ದಾರೆ, ತಹಶೀಲ್ದಾರ್ ನನ್ನ ಜೊತೆ ಇದ್ದಾರೆ, ಆಮೇಲೆ BCM ಅವ್ರು ಇದ್ದಾರೆ. ಬಟ್ SC ST ಅವ್ರು ಇರ್ಬೇಕಲ್ಲ, ಸೋಷಿಯಲ್ ವೆಲ್ಫೇರ್ ಅವ್ರು ಇರ್ಬೇಕಲ್ವಾ? ಯಾಕೆ ಬಂದಿಲ್ಲ? DC phone ತಗೊಳ್ರಿ.
ರವಿ ಎಲ್ಲಿದ್ರಿ? ಬರ್ರಿ.
ಯಾರದು? SC ST officer.
ಯಾವಾಗ ನೋಡಿದ?
ನನಗ್ ಡೀಟೇಲ್ಸ್ ಕೊಡ್ರಿ. ಫೈಲ್ ಎಲ್ರಿ? ನೀವು ಫೈಲ್ ಇಲ್ದೆ ಯಾಕೆ ಬಂದ್ರಿ?
ಬಾ ತಿಳಿದಲ್ರಿ ನಿಮಗೆ ಅಪ್ಪ ಇವನಿಗೆ ನಿಮ್ಗೆ.
ಏನ್ ರೂಢಿ ಆಗ್ಬಿಟ್ಟಿದೇನ್ರಿ ಹೆಂಗೆ? ಆ ಏನ್ ತಿಳ್ಕೊಂಡಿದೀರಾ ನೀವು? ಆ? ಅಲ್ಲಪ್ಪ, ನಾ ಬೆಂಗಳೂರಿಂದ ಗುಲ್ಬರ್ಗಕ್ಕೆ ಬಂದು, ಗುಲ್ಬರ್ಗದಿಂದ ಬಿಜಾಪುರಕ್ಕೆ ಬಂದು, ಬಿಜಾಪುರದಿಂದ ಬೀದರ್ಗ್ ಬರ್ತೀನಿ. ನೀವ್ ಇಲ್ಲಿರೋ ಆಫೀಸರ್ಗಳು ಒಬ್ರು ಬರೋದಿಲ್ಲ ಅಂತಂದ್ರೆ ಹೆಂಗಪ್ಪ ಇದು? ಆ?
ಅವೆಲ್ಲ ರೆಡಿ ಮಾಡ್ಕೊಟ್ಟಿದ್ದೇಮ್ಮ, ಏನೇನಿಕ್ಕಿಲ್ಲ.
ಎಲ್ಲ ಕಾಯ್ತ್ರಿ ಮೇಡಮ್ ಮಾಡ್ಕೊಟ್ಟಿದ್ದೆ ನಂಗೆ. ಕಾಯ್ತ್ರಿ ಮೇಡಮ್, ಮೇಡಮ್ 2-3 ರೂಪಾಯಿಗೆ ಜಗಳ ಮಾಡ್ದವ್. ಮೇಡಮ್ ಮೇಡಮ್ ಅಂತ ಮೇಡಮ್
ಆಯ್ತು ಬಿಡ್ರಪ್ಪ, ಅಟ್ಲೀಸ್ಟ್ ಒಂದು ಮೇಡಮ್ ಬಗ್ಗೆ ಆದ್ರೂ ಚಲೋ ಮಾತಾಡ್ತಾರೆ, ಖುಷಿ ಆಗ್ತದೆ.
ರಾತ್ರಿ 12, 12:30.
ನಾ ಹೇಳ್ತೀನಿ ನೋಡ್ರಿ.
ಭಾಳ ಒಳ್ಳೆ ಕೆಲಸ ಮಾಡ್ರಿ ಅವರು.
ಸರ್ಕಾರದಲ್ಲಿ ಕೆಲಸ ಮಾಡೋರಿಗೆ ಕಮಿಟ್ಮೆಂಟ್ ಬೇಕು. ಇದು ನಂದು ಜನ, ಇದು ನನ್ನ ಜನ, ಇದು ನನ್ನ ನೌಕರಿ ಅದ. ನಾ ತಿನ್ನೋ ಊಟ, ನಾನು ಇರೋ ಮನೆ, ನನ್ನ ಮಕ್ಳಿಗೆ ಕೊಡೋ ಎಲ್ಲನೂ ಆ ಸಮುದಾಯದ ಏಳಿಗೆಗೆ ಬಂದು ಆ ಜಾಗದಲ್ಲಿ ಸರ್ಕಾರ ಒಂದು ನೌಕರಿ ಕೊಟ್ಟಿದೆ. ಆ ಸಮುದಾಯಕ್ಕೆ ನಾವೆಲ್ಲ ನಿಯತ್ತಿನಿಂದ ದುಡಿಬೇಕು ಅಂತ ಅವ್ರ ಮನ್ಸಲ್ಲಿದ್ರೆ ನಾನು ಇಲ್ಲಿ ಬರ್ಬೇಕೇ ಆಗಿಲ್ಲ. ಇವ್ರಿಷ್ಟೂ ಜನ ಸೇರಿಸಿ ಯಾವಾಗೋ ನಿಮಗೆ ಯಾವಾಗ್ಲೂ ಎಲ್ಲ ಸಹಾಯ ಮಾಡ್ಬೋದಿತ್ತು. ನಾವು ಬರೋ ಅವಶ್ಯಕತೆ ಇಲ್ಲ. ನಾವು ಬಂದು ಆಫೀಸರ್ ಯಾಕೆ ಬಂದಿಲ್ಲ, DC phone ಮಾಡಿ ಇವ್ರು ನಿಲ್ ಕರ್ಸ್ಕೊಂಡು ಇಷ್ಟೆಲ್ಲ ಮಾಡ್ಕೊಂಡು ಮಾಡೋದು ನಮಗೆ ಅವಶ್ಯಕತೆ ಇಲ್ಲ. ನೀವೆಲ್ಲ ಕರೆಕ್ಟ್ ಆಗಿ 8 ವರ್ಷದಿಂದ ಅವ್ರ ಪರ ನಿಂತ್ಕೊಂಡು ನೀವು ಮಾಡಿದ್ರೆ ಯಾವ ಶಾಸಕರಾದ್ರೆ ನಮ್ಗೇನ್ರಿ? ಸರ್ಕಾರದ ಪ್ರಕಾರ ಕೆಲಸ ಮಾಡ್ರಿ. ಅಧಿಕಾರಿಗಳು ಏನ್ ಕಾನೂನು ವ್ಯಾಪ್ತಿಯಲ್ಲಿದೆ ಅಲ್ಲಿ ಕೆಲಸ ಮಾಡ್ಬೇಕು ನೀವು.